ಎಷ್ಟು ಸಾಹಸವಂತ ನೀನೇ ಬಲವಂತ.
ನಮಸ್ಕಾರ, ನಾನು ನಿಮ್ಮ ಪಂಡಿತ್ ಕಾರ್ತಿಕ್ ಡಿ ಆರ್ ಹನುಮದುರ್ಗಾರಾಧಕರು. ಇವತ್ತಿನ ವಿಚಾರ ಮಾಟ ಮಂತ್ರ ನಿಜನಾ ಅಥವಾ ಸುಳ್ಳ? ನಡೆಯುತ್ತಾ ಮನುಷ್ಯರ ಮೇಲೆ? ನಡೆಯಲ್ಲ, ನಡೆಯಲ್ವಾ? ಅಥವಾ ನಡೆದ್ರೂ ಹೇಗೆ ಮಾಡ್ಕೋಬೇಕಿದ್ರೆ ಪರಿಹಾರ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮಾಟ ಮಂತ್ರ ಅನ್ನೋದು ಹೇಗೆ ಬಂತು ಅಂತಂದರೆ, ಮೊದಲಾಗಿ ಪಾರ್ವತೀ ದೇವಿ, ನೀವು ಒಂದು ಪಾರ್ವತೀ ದೇವಿಯ ಶಿವನ ಅಂಶ ಎರಡು ಇದಾಗಿದೆ ಅಂದರೆ ಅರ್ಧನಾರೀಶ್ವರ ಸ್ವರೂಪವನ್ನು ನೀವು ನೋಡಿದ್ರೆ ಎಡಭಾಗದಲ್ಲಿ ಪಾರ್ವತಿ, ಬಲಭಾಗದಲ್ಲಿ ಶಿವ ಇರ್ತಾನೆ. ಹಾಗೆ ಎಡಭಾಗದ ಅಂಶವನ್ನು, ಪಾರ್ವತೀ ದೇವಿಯ ಎಡಭಾಗದ ಅಂಶವನ್ನು ಇಟ್ಟು ಮಾಡುವಂಥದ್ದೇ ವಾಮಪ್ರಯೋಗ ಅಥವಾ ವಾಮಾಚಾರ. ಪ್ರಯೋಗ ಮೀನ್ಸ್ ಮಾಡುವ ಕೆಲಸ, ವಾಮ ಅಂದರೆ ಎಡ, ತಾಯಿಯ ಎಡಭಾಗದ ಶಕ್ತಿಯನ್ನು ಬಳಸಿ ಮಾಡುವಂಥದ್ದು, ವಾಮಭಾಗದ ಶಕ್ತಿಯನ್ನು ಬಳಸಿ ಮಾಡುವಂಥದ್ದೇ ವಾಮಪ್ರಯೋಗ. ಹಾಗಾದರೆ ನಡೀತಾ ಮನುಷ್ಯನ ಮೇಲೆ? ಎಲ್ಲರ ಮೇಲೂ ನಡೆಯಲ್ಲ ರೀ. ಮಠ ಮಂತ್ರ ಮಾಡಿಸೋದು ಅಥವಾ ಒಂದು ವಾಮಕ್ರಿಯೆಯನ್ನು ಒಬ್ಬ ಮನುಷ್ಯನ ನಡೆಸೋದು ಅಂತಂದರೆ ಸುಲಭವಾದ ಮಾತೇನಲ್ಲ, ಎಲ್ಲರ ಕೈಲೂ ಸಾಧ್ಯ ಆಗಲ್ಲ. ಕಾಲವಶ ಗ್ರಹಗತಿ ವಶಕ್ಕೆ ತಕ್ಕಾಗೆ ಕಾಕತಾಳೀಯದ ಹಾಗೆ ಮಾಡಿದ ಕೆಲಸ ಸಕ್ಸಸ್ ಆಗ್ಬೋದು. ಆದರೆ ಕ್ರಮವಾಗಿ ಮಾಡಬೇಕು ಅಂತಂದರೆ ಕೆಲವಾದ ನೀತಿ ನಿಬಂಧನೆಗಳನ್ನು ನಾವು ಆಚರಣೆ ಮಾಡಬೇಕಾಗತ್ತೆ. ನೋಡಿ, ಮಾಡುವಂಥ ತಾಂತ್ರಿಕನಿಗೆ, ಮಾಡುವಂಥ ತಂತ್ರ ಕರ್ತುವಿಗೆ, ತಂತ್ರಧಾರನಿಗೆ ಇರಬೇಕಾದಂಥ ಕ್ವಾಲಿಟೀಸ್ ತುಂಬ ಇದೆ. ಅದೇ ರೀತಿಯಾಗಿ ಬರುವಂಥ ಖರ್ಚು ಸಾಮಾನ್ಯವಾದ್ದೇನಲ್ಲ. ಹೇಗೆ ವರ್ಕ್ ಆಗುತ್ತೆ ಮನುಷ್ಯನ ಮೇಲೆ ಅನ್ನೋದಾದರೆ ನೋಡಿ, ಇದಕ್ಕೆ ಕೆಲ ಮನುಷ್ಯರ ವಸ್ತುಗಳನ್ನು ಬಳಸ್ತಾರೆ, ಪ್ಲಸ್ ನೆಗೆಟಿವಿಟಿಯನ್ನು ಆಕರ್ಷಣೆ ಮಾಡುವಂಥ ಕೆಲವು ವಸ್ತುಗಳನ್ನು ಬಳಸ್ತಾರೆ. ಕೆಲ ಮೂಳೆಗಳನ್ನು ಬಳಸುವಂಥದ್ದು, ಕೆಲ ಗಿಡಮೂಲಿಕೆಗಳನ್ನು ಬಳಸುವಂಥದ್ದು. ಸಿಂಪಲ್ಲ ನೋಡಿ, ರಾತ್ರಿ ಹೊತ್ತು ಅಮಾವಾಸ್ಯೆ ದಿನ ಆಯ್ತು ದಿನದ ರಾತ್ರಿ ಹೊತ್ತು ಹುಣಸೆ ಮರದ ಕೆಳಗೆ ಹೋದರೆ ಏನೋ ಒಂದು ರೀತಿ ಅನುಭವ ಆಗುತ್ತೆ ಅಂತ ಹೇಳ್ತಾರೆ. ಅದು ಅನುಭವದ ಜೊತೆಗೆ ಹುಣಸೆ ಮರದಲ್ಲಿರುವಂತಹ ಕೆಲವು ಕೆಮಿಕಲ್ಸ್ಗಳು ರಾತ್ರಿ ಹೊತ್ತು ಆ ಸಮಯದಲ್ಲಿ ಬಿಡುಗಡೆ ಆಗುತ್ತೆ. ಆ ಕೆಮಿಕಲ್ಸು ನಮ್ಮ ದೇಹದಲ್ಲಿರುವಂತಹ, ಮೆದುಳಿನಲ್ಲಿರುವಂತಹ ಕೆಲ ಕೆಮಿಕಲ್ಸ್ಗಳಿಗೆ ರಿಯಾಕ್ಟ್ ಆದಾಗ ನಮಗೆ ವಿಚಿತ್ರವಾದ ಅನುಭವ, ನೆಗೆಟಿವಿಟಿ ಅನುಭವ ಆಗುತ್ತೆ. ಅದು ಅನುಭವ ಆದರೆ ಆ ಥರ ವಸ್ತುಗಳನ್ನು, ಆ ಥರ ನೆಗೆಟಿವಿಟಿಯನ್ನು ಅನುಭವ ಮಾಡುವಂತಹ, ನೆಗೆಟಿವಿಟಿಯನ್ನು ಆಕರ್ಷಣೆ ಮಾಡುವಂತಹ ವಸ್ತುಗಳನ್ನು ಬಳಸಿ ಮಾಡ್ತಾರೆ, ಮನುಷ್ಯರ ವಸ್ತುಗಳನ್ನು ಬಳಸಿ ಮಾಡ್ತಾರೆ. ಸುಲಭ ಅಲ್ಲ, ಬಹಳ ಕಷ್ಟ ಇದೆ, ಬಹಳ ಖರ್ಚು ಇದೆ. ಆದರೆ ಖರ್ಚು ಕೆಲಸದ ಪಕ್ಕಕ್ಕಿಟ್ಟರೆ ಮಾಡುವಂಥವನಿಗೆ ಇರಬೇಕಾದ ಯೋಗ ಯೋಗ್ಯತೆಗಳು ಬಹಳ ಇದ್ದಾವೆ. ಈ ಪ್ರಯೋಗ ನಡಿಬೇಕು ಅಂತಂದ್ರೆ ಮನುಷ್ಯನ ಗ್ರಹಗತಿ, ರಾಹು, ನೀಚ ಗ್ರಹಗಳಾದ ರಾಹು, ಕೇತು, ಕುಜ, ಇವರಗಳ ಸಂಧಿಕಾಲ ಇರಬೇಕು, ಅಥವಾ ಪ್ರಯೋಗ ಆದಾಗ ತಟ್ಟುವಂತಹ ಯೋಗಗಳು ಆತನಿಗೆ ಇರಬೇಕು. ಸಿಂಪಲ್ ಆಗಿ ಯೋಚನೆ ಮಾಡಿ, ಒಬ್ಬ ಮನುಷ್ಯ ಸಾಯ್ತಿದ್ದಾನೆ ಅಂತಂದ್ರೆ ಸಾಯೋದ ಸುಲಭ ಅಲ್ಲ. ಆ ಮನುಷ್ಯ ಸಾಯ್ಲಿಕ್ಕೆ ಅವನ ಹೆಂಡತಿಗೆ ಗಂಡನನ್ನ ಕಳೆದುಕೊಳ್ಳುವ ಯೋಗ ಇರಬೇಕು, ಮಗನಿಗೆ ತಂದೆಯನ್ನ ಕಳೆದುಕೊಳ್ಳುವ ಯೋಗ ಇರಬೇಕು, ಅರ್ಥ? ಆತನ ತಂದೆಗೆ ಮಗನನ್ನ ಕಳೆದುಕೊಳ್ಳುವ ಯೋಗ ಇರಬೇಕು, ಅವನಿಗೆ ಮೃತ್ಯು ಬರುವಂತಹ ಗ್ರಹಗತಿಗಳು ಯೋಗ ಭಾಗ್ಯಗಳಿದ್ರೆ ಮಾತ್ರ ಅವನಿಗೆ ಮೃತ್ಯು. ಅದೇ ರೀತಿಯಾಗಿ ಈ ವಾಮಾಚಾರ ಪ್ರಯೋಗ ಒಬ್ಬ ಮನುಷ್ಯನ ಪ್ರಯೋಗ ಆಗಬೇಕು ಅಂದಾಗ ಆತನಿಗೆ ಆದಂಥ ಯೋಗ ಫಲಗಳಿದ್ರೆ ಖಂಡಿತ ಪ್ರಯೋಗ ಆಗ್ತದೆ. ಆದರೆ ನಂಬುವವರು ನಂಬದಿರುವವರು ಅವರ ವಿವೇಚನೆ. ಸಮಸ್ಯೆಯನ್ನು ಅನುಭವಿಸಿದವನಿಗೆ ಸಮಸ್ಯೆಯ ಅರಿವು ತಿಳಿದಿರುತ್ತೆ, ಎಲ್ರಿಗೂ ತಿಳಿಯಲ್ಲ. ಅದರಿಂದ ನೊಂದವನಿಗೆ ಆ ನೋವಿನ ಅರಿವು ತಿಳಿಯುತ್ತೆ. ಅದೇ ರೀತಿಯಾಗಿ ಈ ಪ್ರಯೋಗ ಅನ್ನತಕ್ಕಂಥದ್ದು ಯಾವಾಗ ಮನುಷ್ಯನ ಮೇಲೆ ಪ್ರಾರಂಭ ಆದಾಗ ಸೆನ್ಸ್ಗಳಾಗತ್ತೆ. ತಿಳ್ಕೊಳ್ಳಿ, ಒಬ್ಬ ಮನುಷ್ಯನ ಮೇಲೆ ಏನೋ ಒಂದು ಪ್ರಯೋಗ ಆಗ್ತಾ ಇದೆ, ನೆಗೆಟಿವಿಟಿ ಆತನ ದೇಹಕ್ಕೆ ಬರ್ತಾ ಇದೆ ಅಂತಂದಾಗ ಆತನಿಗೆ ಕೆಲ ಸೆನ್ಸ್ಗಳಾಗುತ್ತೆ. ನಿಮಗೆಲ್ಲ ತಿಳಿದಿರೋ ಹಾಗೆ ಸಿಕ್ಸ್ ಸೆನ್ಸ್, ಆಜ್ಞಾಚಕ್ರ, ಸಹಸ್ರ ಚಕ್ರ, ನಮ್ಮಲ್ಲಿ ಪಿಟ್ಯುಟರಿ ಗ್ಲ್ಯಾಂಡ್ ಅಂತ ಕರಿತೇವೆ, ಅದು ಒಂದು ಕೆಮಿಕಲ್. ಪಿಟ್ಯುಟರಿ ಗ್ಲ್ಯಾಂಡ್ ಅನ್ನೋದು ನಮ್ಮ ಇಡೀ ಜಗತ್ತಲ್ಲಿರುವಂಥ ಎಲ್ಲದೂ ಆ ಸಹಸ್ರ ಚಕ್ರಕ್ಕೆ, ಆಜ್ಞಾ ಚಕ್ರಕ್ಕೆ ಎನಿ ಒನ್ ತಿಳಿದಿರುತ್ತೆ ರೀ. ಒಬ್ಬ ಮನುಷ್ಯನ ಮೇಲೆ ನೆಗೆಟಿವಿಟಿ ಪ್ರಯೋಗ ಆಗಿದೆ ಅಂತಂದಾಗ ಆತನ ಕನಸಿನಲ್ಲಿ ಬೇರೆ ಬೇರೆ ರೀತಿಯ ನೆಗೆಟಿವಿಟಿ ಪ್ರಾರಂಭ ಆಗುತ್ತೆ. ಅದಕ್ಕೆಲ್ಲವೂ ಗೊತ್ತಿರುತ್ತೆ. ಕೆಲವರಿಗೆ ಕನಸು ಬೀಳುತ್ತೆ, ನಾಳೆ ಏನೋ ಒಂದು ಆಗುವಂಥ ಕನಸು ಇವತ್ತೇ ಬೀಳುತ್ತೆ, ಅದು ಹಾಗೆ ನಡೆಯುತ್ತೆ. ಅದು ಆಜ್ಞಾ ಚಕ್ರಕ್ಕಿರುವಂಥ ಶಕ್ತಿ. ನಮ್ಮ ಜೀವನದಲ್ಲಿ ನಾವೇನಾಗ್ತೀವಿ, ಮುಂಬರುವಂಥ ವ್ಯಕ್ತಿ ಏನಾಗ್ತೀವಿ, ಎಲ್ಲವೂ ಸಹ ಆಜ್ಞಾ ಚಕ್ರಕ್ಕಿರುತ್ತೆ. ಅದನ್ನು ಆಧ್ಯಾತ್ಮದ ದಾರಿಯಲ್ಲಿ ಹೋಗ್ತಾ ಆಕ್ಟಿವೇಟ್ ಮಾಡ್ಬೋದು. ಆದರೆ ವಿಷಯ ಏನಂತಂದ್ರೆ ಅದಕ್ಕೆ ತಿಳಿದಾಗ ಎಚ್ಚೆತ್ಕೋಬೇಕು ನಾವು. ಸಮಸ್ಯೆ ಬರ್ತಿದೆ ಅಂದಾಗಲೇ ಎಚ್ಚೆತ್ಕೋಬೇಕು. ಸಮಸ್ಯೆ ಮಾಡೋದು ಹೇಗೆ ಸುಲಭ ಅಲ್ವೋ, ಸಮಸ್ಯೆಯಿಂದ ಹೊರಬರೋದು ಅಷ್ಟೇ ಕಷ್ಟ ಆಗಿರುತ್ತೆ. ಹಾಗಾಗಿ ಈ ತಂತ್ರ ಅನ್ನುವಂಥದ್ರಲ್ಲಿ ಈ ಒಂದು ನಿಮಗೆ ಹೇಗೆ ವಾಮಾಚಾರ ತಂತ್ರ ಕೆಲಸ ಮಾಡುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಆ ಪಾರ್ವತಿ ದೇವಿ ವಾಮಭಾಗವನ್ನು ಬಳಸೋ ಕೆಲಸದ ಜೊತೆಗೆ ಆ ಶಕ್ತಿಗಳನ್ನ ಹಿಡಿದು ಆಟ ಆಡೋನು ತಂತ್ರಗಾರ. ಆ ದೈವಿಯ ಶಕ್ತಿಯನ್ನ ಈ ನಮ್ಮ ಕಡೆ ಹಳ್ಳಿಗಾರ ಜನರಲ್ಲಿ ಚೌಡಿಗಳು, ಮಾರೀರು, ಮಷ್ಣೀರು ಅಂತ ಕರೀತಾರೆ. ನಮ್ಮ ತಾಂತ್ರಿಕ ವಿದ್ಯೆಯಲ್ಲಿ ಯಕ್ಷ ಶಕ್ತಿಗಳು ಅಂತ ಕರಿತೀವಿ. ದೇವ, ದಾನವ, ಕಿನ್ನರ, ಕಿಂಪುರುಷ, ಯಕ್ಷ ಯಕ್ಷಿಣಿಯರು. ದೇವರ್ಗಳ ನಂತರದಲ್ಲಿ ಗಂಧರ್ವರು ಬರ್ತಾರೆ, ಗಂಧರ್ವರ ನಂತರದಲ್ಲಿ ಯಕ್ಷ ಯಕ್ಷಿಣಿಯರು ಬರ್ತಾರೆ, ಆ ನಂತರದಲ್ಲಿ ಕಿಂಪುರುಷ ಬರ್ತಾರೆ, ಆ ನಂತರದಲ್ಲಿ ಮಾನವರು ಬ ಅದಕ್ಕೆ ಮುಂಚೆ ದಾನವರು ಬರ್ತಾರೆ, ದೇವ ದಾನವರು, ಆಮೇಲೆ ಗಂಧರ್ವರು, ಆಮೇಲೆ ಯಕ್ಷರು, ಆ ನಂತರದಲ್ಲಿ ಕಿಂಪುರುಷರು ಅಂದರೆ ಕಾವಲುಕಾಯವರು, ಆ ನಂತರದಲ್ಲಿ ಮನುಷ್ಯರು, ಮಾನವರು, ಆಮೇಲೆ ಕಿಂಪುರುಷ ಕಿನ್ನರು ಚಿಕ್ಕ ಮನುಷ್ಯರು ಅಂತೇಳಿ. ಆ ಯಕ್ಷ ಶಕ್ತಿಗಳನ್ನ ಹಿಡಿದು, ಆ ದಾನವ ಶಕ್ತಿಗಳನ್ನ ಹಿಡಿದು ಆ ಒಂದು ಆಟವನ್ನು ಆಡುವಂಥವನು, ಪ್ರಯೋಗಗಳನ್ನು ತರಿಸುವಂಥವನೇ ತಾಂತ್ರಿಕ. ನಂಬಿಕೆ ನಂಬೋದು ಜನರು ಬಿಟ್ಟಿದ್ದು. ಹಾಗಾದ್ರೆ ಮಾಟ ಮಂತ್ರ ನಿಜನೋ ಸುಳ್ಳೋ ಅವರ ನಂಬಿಕೆಗೆ ಬಿಟ್ಟಿದ್ದು.
ಸಮಸ್ಯೆ ಅನುಭವಿಸ್ತಾ ಇದ್ದೀವಿ, ನಮ್ಮ ಮೇಲೆ ಯಾವುದೋ ಒಂದು ನೆಗೆಟಿವಿಟಿ ಕೆಲಸ ಮಾಡ್ತಾ ಇದೆ, ನಮಗೆ ಅದು ಅನುಭವ ಆಗ್ತಾ ಇದೆ ಅನ್ನೋರಿಗೆ ಪರಿಹಾರ ಏನು ಅನ್ನುವಂಥದ್ದಾದರೆ ನೋಡಿ, ಇದಕ್ಕೆ ತಂತ್ರವಿದ್ಯೆಯಲ್ಲಿ ಅಷ್ಟದಿಗ್ಬಂಧನ ಅಥವಾ ಕೆಲ ಹೊಳೆ ಹತ್ರ ಮಾಡುವಂಥ ಕೆಲವು ನಿವಾರಣೆ ತಂತ್ರಗಳು ಅಥವಾ ಕೆಲವು ತಂತ್ರ ಪ್ರಯೋಗದ ಮೂಲಕವಾಗಿ ಯಂತ್ರಗಳನ್ನು ಬಳಸುವ ಮೂಲಕವಾಗಿ ನಿಗಾ ನಿವಾರಣೆ ಮಾಡ್ಕೊಳ್ಬೋದು. ನಮಗೆ ಮಾಡಿಸುವಂಥ ಶಕ್ತಿ ಇಲ್ಲ ಗುರುಗಳೇ, ಅಷ್ಟು ಕೆಪಾಸಿಟಿ ಕೇಪಬಿಲಿಟಿ ನಮಗಿಲ್ಲ ಅಂತಂದಾಗ, ಸಮಸ್ಯೆ ತುಂಬ ಇದೆ ಅಂದಾಗ ಈ ಕೆಲ ದೇವಸ್ಥಾನಗಳಿಗೆ ಭೇಟಿ ನೀಡೋದ್ರಿಂದ ಖಂಡಿತ ಅನುಕೂಲ ಆಗುತ್ತೆ. ಕೇರಳದ ಭಗವತಿ ದೇವಸ್ಥಾನಕ್ಕೆ ಉತ್ತರಾಷಾಢ ನಕ್ಷತ್ರ, ರೋಹಿಣಿ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರಗಳು ಮಂಗಳವಾರ ಅಥವಾ ಶುಕ್ರವಾರ ಅಥವಾ ಅಮಾವಾಸ್ಯೆ ದಿನ ಬಂದಂಥ ದಿನ ಭಗವತಿ ದೇವಸ್ಥಾನಕ್ಕೆ ಭಗವತಿ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆಯನ್ನು ಸಲ್ಲಿಸಿ ದರ್ಶನ ಮಾಡಿ ಬರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿವಾರಣೆ ಕಾಣಬಹುದು. ಅಥವಾ ಹನುಮಂತನಿಗೆ ಪ್ರತಿ ಶನಿವಾರ ದಿನ ಎಳ್ಳುಬತ್ತಿಯನ್ನು ಹಚ್ಚಿ ಪ್ರಾರ್ಥನೆ ಮಾಡೋದ್ರಿಂದ, ಮನೆಯಲ್ಲಿ ಹನುಮಾನ್ ಚಾಲೀಸನ್ನು ಪಠಣೆ ಮಾಡೋದು ನೆನ್ಪಿಟ್ಕೊಳ್ಳಿ, ಹನುಮಾನ್ ಚಾಲೀಸ ನಾಸಾದಿಂದ ಪ್ರೂವ್ ಆಗಿರುವಂಥದ್ದು, ಮನುಷ್ಯನ ದೇಹದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡುತ್ತೆ ಅನ್ನೋದನ್ನ ಕೆಲ ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಅದನ್ನು ನಿತ್ಯ ಮನೆಯಲ್ಲಿ ಪಠನೆ ಮಾಡೋದ್ರಿಂದ, ಮೃತ್ಯುಂಜಯ ಮಂತ್ರವನ್ನು ಮನೆಯಲ್ಲೇ ಪಠನೆ ಮಾಡೋದ್ರಿಂದ ಸ್ವಲ್ಪ ಮಟ್ಟದ ರಿಲ್ಯಾಕ್ಸೇಷನ್ ಅನ್ನು ಕಾಣಬಹುದು. ಅದೇ ರೀತಿಯಾಗಿ ಶಾಶ್ವತವಾಗಿ ತಂತ್ರವನ್ನ ತಂತ್ರದಿಂದಲೇ ಭೇದಿಸಬೇಕು, ತಂತ್ರದಿಂದಲೇ ಮಾಡಬೇಕು. ಈ ರೀತಿಯಾಗಿ ಇದರ ಪರಿಹಾರವನ್ನು ಕಂಡುಕೊಳ್ಬಹುದು. ಮನೆಯಲ್ಲೇ ಯಾವುದೇ ರೆಮಿಡಿಗಳನ್ನು ಅಷ್ಟು ಈಸಿಯಾಗಿ ಮಾಡಲಿಕ್ಕಾಗಲ್ಲ, ಮಾಡಿದ್ರೂ ಸೂಕ್ತವಲ್ಲ. ಯಾವ್ಯಾವುದನ್ನು ಎಲ್ಲೆಲ್ಲ ಮಾಡ್ಬೇಕು ಅಲ್ಲಲ್ಲೇ ಮಾಡಬೇಕು. ಇಷ್ಟು ಪರಿಹಾರವಾಗಿರುತ್ತೆ. ನಮಸ್ಕಾರ.
ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ.